ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನಮಿಸ್ತಾ, ತಥಾಗತ ಗೌತಮ ಬುದ್ಧರ ಪಾದಗಳಿಗೆ ನಮಿಸ್ತಾ, ನನಗೆ ಅಂಬೇಡ್ಕರ್ ಅವರ ದೀಕ್ಷೆಯನ್ನು ಕೊಟ್ಟಂತ ಪೂಜ್ಯ ಗುರು NK Sharma ಅವರಿಗೆ ನಮಿಸ್ತಾ, ನನ್ನ ತಂದೆ ತಾಯಿಗಳಿಗೆ ನಮಿಸ್ತಾ, ಕೆಲವು ಹಂಚಿಕೆಗಳನ್ನ ತಮ್ಮ ಜೊತೆ ಹಂಚ್ಕೊಳ್ಳೋಕೆ ಬಯಸ್ತೇನೆ. ಅನೇಕರು ಮಾತನಾಡಿದ್ರಿ. ಬಹುತೇಕ ಭಾಷಣಕಾರರ ಮಾತಿನಲ್ಲಿ ನಾನು ಕಂಡದ್ದು ನೋವೇ. 30 ವರ್ಷಗಳ ಹಿಂದೆ ನೋವಿನ ಮಾತುಗಳನ್ನ ಕೇಳ್ತಾ ಇದ್ವಿ. ಇವತ್ತು ಕೂಡ ಆರ್ಥಿಕವಾಗಿ ಚೆನ್ನಾಗಿದ್ದೀವಿ ನಾವು, ಮೊದಲಷ್ಟು ಕಷ್ಟ ಇಲ್ಲ ನಾವು. ಆವಾಗ ಹೋರಾಟ ಮಾಡ್ಬೇಕಾದ್ರೆ ನಡ್ಕೊಂಡು ತಿರುಗಾಡ್ಬೇಕಾಗಿತ್ತು, ಸೈಕಲ್ ಕೂಡ ಇರಲಿಲ್ಲ, ಊಟ ಇರಲಿಲ್ಲ, ಬಸ್ಗಳಲ್ಲೇ ಹೋಗಿ ಸಂಘಟನೆ ಮಾಡಬೇಕಾಗಿತ್ತು. ಈಗ ನಾವು ಕಾರಲ್ಲಿ ಹೋಗಿ ಸಂಘಟನೆ ಮಾಡ್ತಾ ಇದ್ದೀವಿ. ಈಗಲೂ ಕೂಡ ನಾವು ನೋವಿನ ಕಥೆಗಳನ್ನೇ ಹೇಳ್ತಾ ಇದ್ದೀವಿ. ಅದಕ್ಕೆ ಕಾರಣ ಏನು ಅಂದ್ರೆ ನಾವು ಬಾಬಾ ಸಾಹೇಬ್ರ ಸರಿಯಾಗಿ ಓದ್ಕೊಂಡಿಲ್ಲ ಅಂತಕ್ಕಂಥದ್ದು. ಬಾಬಾ ಸಾಹೇಬ್ರನ್ನ ಸರಿಯಾಗಿ ಓದ್ಕೊಳ್ಳೋದು ಬೇರೆ, ಬಾಬಾ ಸಾಹೇಬ್ರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಬೇರೆ, ಮತ್ತೆ ಓದಿ ಅರ್ಥ ಮಾಡ್ಕೊಂಡು ಅದರಂತೆ ನಡೀತಕ್ಕಂಥದ್ದು ಬೇರೆ. ಯಾರು ನಡೀತಾನೆ ಸಮರ್ಥವಾಗಿ ಬಾಬಾ ಸಾಹೇಬರ ಮಾರ್ಗದಲ್ಲಿ ಅವನಿಗೆ ಹೆಚ್ಚು ಆತ್ಮವಿಶ್ವಾಸ ಇರ್ತದೆ. ಯಾವ ವ್ಯಕ್ತಿ ನಡೆಯೋದಿಲ್ಲ, ಕೇವಲ ಮಾತಾಡ್ತಾನೆ, ಅವನಿಗೆ ಅವನ ಮೇಲೆ ನಂಬಿಕೆ ಇರೋದಿಲ್ಲ. ಯಾವ ವ್ಯಕ್ತಿ ಓದೋದೇ ಇಲ್ಲ, ಅವನಿಗೆ ಏನೂ ಗೊತ್ತಾಗೋದಿಲ್ಲ. ಆದರೆ ವೈಯಕ್ತಿಕವಾಗಿ ನಾನು ಕಳೆದ 35 ವರ್ಷಗಳಿಂದ ಓದ್ತಾನೆ ಇದ್ದೀನಿ ಬಾಬಾ ಸಾಹೇಬ್ರನ್ನ. ಈವನ್ ಟುಡೇ ನನಗೆ ವಸ್ತು ಅಂತ ಅನಿಸ್ತಾ ಇದೆ. ಎಷ್ಟು ಪುಸ್ತಕ ಓದ್ರು ನನ್ನ ಮನೆಯಲ್ಲಿ ಒಂದು 5,000 ಪುಸ್ತಕ ಇರಬೇಕು ಬಾಬಾ ಸಾಹೇಬ್ರ ಬಗ್ಗೆ. ಅದರಲ್ಲಿ 70% ಇಂಗ್ಲೀಷ್ ಪುಸ್ತಕಗಳಿದ್ದಾವೆ. ಪ್ರತಿ ತಿಂಗಳಿಗೆ ಒಂದು 2 ಅಥವಾ 3 ಪುಸ್ತಕ ತಗೋತೀನಿ ನಾನು. ಅಷ್ಟು ಪುಸ್ತಕಗಳನ್ನ ಓದಕ್ಕೆ ಟ್ರೈ ಮಾಡಿದ್ರೆ ಪ್ರತಿ ಬಾರಿನೂ ಕೂಡ ಹೊಸ ಪುಸ್ತಕ ಓದ್ತಾ ಇದ್ದೀನಿ ಅಂತ ಅನಿಸ್ತದೆ. ನಾನು ತುಂಬಾ ಜನ ಮಾತಾಡಿದ್ರಿ ನೀವು, ಚುನಾವಣಾ ನೀತಿ ಸಂಹಿತೆ ಇದೆ ಅಂತ. ನೀತಿ ಸಂಹಿತೆಗೂ ಅಂಬೇಡ್ಕರ್ ಜಯಂತಿಗೂ ಯಾವ ಸಂಬಂಧವೂ ಇಲ್ಲ. ನಾವು ನೀತಿ ಸಂಹಿತೆನ ಚುನಾವಣೆ ಯಾವ ಕಾರಣಕ್ಕೆ ಜಾರಿ ಮಾಡಿದೆ ಅಂದ್ರೆ, ಚುನಾವಣೆಯ ಸಂದರ್ಭದಲ್ಲಿ ನಡೀತಕ್ಕಂಥ ಅಕ್ರಮ ಮತ್ತು ಅವ್ಯವಹಾರಗಳನ್ನ ತಡೆದು ಫೇರ್ ಅಂಡ್ ಫ್ರೀ ಎಲೆಕ್ಷನ್ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ನೀತಿ ಸಂಹಿತೆ ಜಾರಿ ಇದೆ ಹೊರತು ನೀವು ಮಾಡ್ತಕ್ಕಂಥ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳನ್ನ ತಡೆಯೋದಕ್ಕೆ ಅಲ್ಲ. ಸಂವಿಧಾನ ಶಿಲ್ಪಿಯ ಮೊಮ್ಮಕ್ಕಳಾಗಿರ್ತಕ್ಕಂಥ ನೀವು ಕಾನೂನ್ನೇ ಓದೋದಿಲ್ಲ. ನೀವೇ ಹೇಳೋದು ಕೇಳ್ಕೊಂಡು ಸುಮ್ಮನೆ ಹಿಂಗಿರ್ಬೋದು ಹಿಂಗಿರ್ಬೋದು ಅಂತ ತೀರ್ಮಾನ ಮಾಡ್ಕೊಂಡು ಮಾತಾಡ್ತಿರ್ತೀವಿ. ಮತ್ತೆ ಮರ್ತೋಗುತ್ತೆ ಕೆಲವು ಟೈಮಲ್ಲಿ, ಯಾಕಂದ್ರೆ ಟೈಮ್ ಇರಲ್ಲ ನನಗೆ ಮಾತಾಡೋದಕ್ಕೆ. ಹಾಗಾಗಿ ನಮ್ಮ ವಕೀಲರು ಎಡಬಲ ಅಂತ ಮಾತಾಡೋದು, ಅದನ್ನೇ ಫಸ್ಟ್ ಮಾತಾಡ್ಬಿಡ್ತೀನಿ.
ನಾನು 2008ರಲ್ಲಿ, ಆ್ಯಕ್ಚುಲಿ 94ರಲ್ಲಿ ಈ ಸಮಸ್ಯೆ ಇರಲಿಲ್ಲ, 94ರಲ್ಲಿ ಈಚೆಗೆ ಸ್ಟಾರ್ಟ್ ಆಯ್ತಂತದ್ದು ಎಡಬಲ ಅಂತ. ಆಮೇಲೆ ನಾನು ಅಧ್ಯಯನ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ, ಎಡ ಅಂದ್ರೆ ಏನು, ಬಲ ಅಂದ್ರೆ ಏನು ಅಂತ. ಇದು ಸ್ಟಾರ್ಟ್ ಆಗಿದ್ದು ಯಾವಾಗ ಅಂದರೆ ರಾಜರಾಜ ಚೋಳನ ಕಾಲದಲ್ಲಿ, ಚೋಳ ದೊರೆ ರಾಜರಾಜ ಚೋಳನ ಕಾಲದಲ್ಲಿ ಸ್ಟಾರ್ಟ್ ಆಯ್ತು. ಅವನು ಸಮಾಜವನ್ನು ಎರಡು ಭಾಗ ಮಾಡ್ತಾನೆ, ಎಡ ಸಮಾಜ ಮತ್ತು ಬಲ ಸಮಾಜ ಅಂತ. ಏನು ಎಡ ಸಮಾಜ ಅಂದರೆ ಕೃಷಿಯೇತರ ಕಸುಬುಗಳನ್ನ ಅವಲಂಬಿಸ್ಕೊಂಡಿರ್ತಕ್ಕಂಥ ಜಾತಿಗಳನ್ನ ಅವನು ಎಡಭಾಗ ಅಂತ ಕರೀತಾನೆ. ಕೃಷಿಯನ್ನು ಅವಲಂಬಿಸ್ಕೊಂಡು ಬರ್ತಾ ಇರತಕ್ಕಂಥ ಜಾತಿಗಳನ್ನ ಬಲ ಸಮಾಜ ಅಂತ ಕರೀತಾನೆ. ಬಲ ಸಮಾಜದಲ್ಲಿ 18 ಜಾತಿಗಳನ್ನ ಅವನು ಗುರುತಿಸ್ತಾನೆ. ಅದಿದು ಕರ್ನಾಟಕದ ವ್ಯಾಪ್ತಿನಲ್ಲಿ, ತಮಿಳುನಾಡು ವ್ಯಾಪ್ತಿ ಅಲ್ಲ. ಮೊದಲನೇದು ಬಣಜಿಗ, ಎರಡನೇದು ಒಕ್ಕಲಿಗ, ಮೂರನೇದು ಗಾಣಿಗ, ನಾಲ್ಕನೇದು ರಂಗಾರೆ, ಲಾಡ್, ಗುಜರಾತಿ, ಕಾಮಾಟಿ, ಜೈನ, ಕುರುಬ, ಕಂಬಾರ, ಅಗಸ, ಬೆಸ್ತ, ಪದ್ಮಶಾಲಿ, ನಾಯಿಂದ, ಉಪ್ಪಾರ, ಚಿತ್ರಗಾರ, ಗೊಲ್ಲ ಮತ್ತು ಕೊನೆಯಲ್ಲಿ ಹೊಲೆಯ. ಇದು ರೈಟ್ ಕಮ್ಯುನಿಟಿ. ಲೆಫ್ಟ್ ಮೊದಲನೇದು ಪಂಚಾಲರು, ಎರಡನೇದು ನಗರ್ತರು, ಮೂರನೇದು ಹೆಗ್ಗಾಣಿಗ, ನಾಲ್ಕನೇದು ದೇವಾಂಗ, ಐದು ಬೇಡ ಅಥವಾ ವಾಲ್ಮೀಕಿ ಕುಲಸ್ಥರು, ಆರನೇದು ಯಾಕುಲ ತೊರೆಯ ಏಕಲಿಯವರು, ಪಳ್ಳಿ ತಿಗಳ ಚಂದ್ರವಂಶದ ವನ್ನಿಕ್ಷುಲ ಕ್ಷತ್ರಿಯರು, ಕೋಮಟಿ, ಮತ್ತೆ ಕೊನೆಯದು ಮಾದಿಗ ಅಥವಾ ಪಂಚ ಜಾಂಬು ಕುಲಗಳು ಅಂತ. ಅದೇನಾಗಿದೆ, ಬೇರೆ ಯಾವ ಜಾತಿಗಳನ್ನು ಇನ್ನು ಒಲೆಯ ಎಡಗೈ ಅಥವಾ ಬಲಗೈ ಅಂತ ಕರೆಯೋದಿಲ್ಲ ನಾವು. ಈ ಒಲೆಯರು ಮತ್ತೆ ಮಾದಿಗರು ಮಾತ್ರ ಎಡಗೈ ಬಲಗೈ ಅಂತ ಕರೀತೀವಿ. ಬೇರೆ 17 ಜಾತಿಗಳು ತಮ್ಮ ಸ್ಟಿಗ್ಮಾ ಏನಿತ್ತು, ಬಲಗೈನ ಸ್ಟಿಗ್ಮಾ ಇತ್ತು, ಅದನ್ನು ಕಳ್ಕೊಂಡ್ರು. ಈ 9 ಜಾತಿಗಳು 8 ಜಾತಿಗಳು ತಮ್ಮ ಸ್ಟಿಗ್ಮಾನ ಕಳ್ಕೊಂಡ್ರು. ಆದರೆ ಕೊನೆ ಉಳ್ಕೊಂಡಿದ್ದ ಜಾತಿಗಳು ನಾನು ಎಡ ಮತ್ತು ನನ್ನ ಬಲ ಅಂತ ಅಂದ್ಕೊಂಡಿದ್ದೆ. ಇದಕ್ಕೆ ನಾವೇನು ಹೇಳ್ಬೇಕು? ಅದಕ್ಕೆ ಕಾರಣ ಏನು? ಯಾರು ಮುಂಚೂಣಿರ್ತಕ್ಕಂಥ ಲೀಡರ್ಗಳು ಅಂತ ಯಾರು ಅಂದ್ಕೊಂಡಿದ್ದೀರಿ ನೀವು, ಅವರು ಅಧ್ಯಯನ ಮಾಡಲ್ಲ, ಅಷ್ಟೇ ಸಮಸ್ಯೆ. ಬಾಬಾ ಸಾಹೇಬರು ಎಲ್ಲೂ ಕೂಡ ಯಾವುದೇ ವಿಚಾರನೂ ಅಧ್ಯಯನ ಮಾಡದೆ ಮಾತಾಡಿದವರೇ ಅಲ್ಲ. ನಾವೇನು ಮಾಡ್ತಾ ಇದ್ದೀವಿ, without studying books, without studying subjects, we are going to speak. ಡೈರೆಕ್ಟಾಗಿ ಭಾಷಣ ಮಾಡ್ತಾ ಇರ್ತೀವಿ ನಾವು. ಏನು ಮಾತಾಡ್ತೀವಿ ಅಂತಾನೆ ಗೊತ್ತಿರೋದಿಲ್ಲ ನಮಗೆ. ಬಾಬಾ ಸಾಹೇಬರ ಸಂವಿಧಾನ ಶಿಲ್ಪಿ ಅಂತೀವಿ, ಸಂವಿಧಾನ ಅಂದ್ರೆ ಎಂತ ಗೊತ್ತಿಲ್ಲ ನಮಗೆ. ಸಾಮಾಜಿಕ ನ್ಯಾಯ ಅಂತೀವಿ, ಸಾಮಾಜಿಕ ನ್ಯಾಯ ಅಂದ್ರೆ ಎಂತ ಗೊತ್ತಿಲ್ಲ. ಮೀಸಲಾತಿ ಅಂತ ಹೇಳ್ತೀವಿ, ಮೀಸಲಾತಿ ಅಂದ್ರೆ ಏನಂತ ಗೊತ್ತಿರೋದಿಲ್ಲ. ಇದೇ ಸಮಸ್ಯೆಗೆ ಮೂಲ ಕಾರಣ. ಬಾಬಾ ಸಾಹೇಬರ ಬಗ್ಗೆ ಮಾತಾಡೋದಾದ್ರೆ ಏನು ಒಂದು ವರ್ಷದಲ್ಲಿ ಮುಗಿಸೋಕ್ಕಾಗುತ್ತ ಅದನ್ನ? ನನ್ನ ಅಭಿಪ್ರಾಯದಲ್ಲಿ ಸಾಧ್ಯ ಇಲ್ಲ. ಅವರು ಬರೆದಿರ್ತಕ್ಕಂಥ 21 ಸಂಪುಟಗಳಲ್ಲಿ 17 ಸಂಪುಟಗಳನ್ನ ಓದಿದ್ದೀನಿ ನಾನು.
ಆದರೆ ನನಗೆ ಸಮಾಧಾನ ಎಲ್ಲ ಓದಿದ್ದೀನಿ ಅಂತ ಅನ್ಸೋದೇ ಇಲ್ಲ ನನಗೆ. ಪುನಃ ಓದಿದಾಗ ಹೊಸದಾಗಿ ಓದ್ತಾ ಇದ್ದೀನಿ ಅಂತ ಅನಿಸ್ತದೆ. ಮತ್ತು ಅವ್ರ ಮೇಲೆ ಸಾವಿರಾರು ಜನ PhD ಮಾಡಿದ್ದಾರೆ. 1969 ನನ್ನ ಹುಟ್ಟಿದ ವರ್ಷ ಅದು. ಆ ವರ್ಷದಲ್ಲಿ ಮೊಟ್ಟ ಮೊದಲು PhD ಮಾಡಿದಂಥ ವ್ಯಕ್ತಿ ಅಮೆರಿಕದ ಕಾರ್ಲ್ಟನ್ ಯೂನಿವರ್ಸಿಟಿಯ ಪ್ರೊಫೆಸರ್ ಎಲ್ಆರ್ ಜಲಿಯಟ್ ಅಂತ. ಅವ 96 ವರ್ಷ ಇದ್ದರು, 2021ಕ್ಕೆ ಸತ್ತೋದ್ರು. ಅವರು ಸಂಶೋಧನೆ ಮಾಡಿದ ನಂತರ ಭಾರತದ ಬಹುತೇಕ ಯೂನಿವರ್ಸಿಟಿಗಳಲ್ಲಿ ಬಾಬಾ ಸಾಹೇಬ್ ಬಗ್ಗೆ ಅಧ್ಯಯನ ಮಾಡ್ತಾರೆ. 1000ಕ್ಕೂ ಹೆಚ್ಚು ಜನ PhD ತಗೊಂಡಿದ್ದಾರೆ ಅಂಬೇಡ್ಕರ್ ಅಧ್ಯಯನ ಸಂಸ್ಥೆಗಳ ಮೂಲಕ. ಬಾಬಾ ಸಾಹೇಬರ ಬದುಕನ್ನು ನಾವು ವಿಭಾಗ ಮಾಡಿದ್ರೆ ಮೂರು ಭಾಗವಾಗಿ ಮಾಡಬಹುದು. ಒಂದು ಸಾಮಾಜಿಕ ಹೋರಾಟ, ಇನ್ನೊಂದು ರಾಜಕೀಯ ಹೋರಾಟ, ಇನ್ನೊಂದು ಧಾರ್ಮಿಕ ಹೋರಾಟ. ಬಾಬಾ ಸಾಹೇಬರು 1913ನೇ ಇಸ್ವಿನಲ್ಲಿ ಮಹಾರಾಜ ಸಯಾಜಿರಾವ್ ಗಾಯಕ್ವಾಡ್ ಅವರ ಸ್ಕಾಲರ್ಶಿಪ್ ಅನ್ನ ಪಡೆದು ಅಮೆರಿಕಕ್ಕೆ ಅಧ್ಯಯನ ಮಾಡೋಕ್ಕೆ ಹೋಗ್ತಾರೆ. ಹಾಗೆ ಹೋಗುವಾಗ ಮಹಾರಾಜರು ಕೇಳ್ತಾರೆ, ಅಂಬೇಡ್ಕರ್ ಯಾವ ಕಾರಣಕ್ಕೆ ನೀವು ಅಧ್ಯಯನ ಮಾಡಬೇಕು ಅಂತ ಇದ್ದೀರಿ ಅಂತ ಕೇಳ್ತಾರೆ. ಆಗ ಅವ್ರು ಹೇಳ್ತಾರೆ, ನಾನು ಪೊಲಿಟಿಕಲ್ ಎಕಾನಮಿ ಓದಬೇಕು ಅಂತ ಇದ್ದೀನಿ, ಅದನ್ನು ಓದಿ ನಾನು ನನ್ನ ಜನ ತುಂಬ ಕಷ್ಟಪಡ್ತಾ ಇದ್ದಾರೆ, ನಾನು ಅನ್ಟಚಬಲ್ ಕಮ್ಯುನಿಟಿ, ಅವ್ರಿಗೇನಾದರೂ ಮಾಡಬೇಕು ಅಂತ ಇದ್ದೀನಿ ಅಂತಂತಾರೆ. ನೋಡಿ, 13 ವರ್ಷದಲ್ಲಿ 1913 ಇಸ್ವಿಲಿ ಅವ್ರಿಗೆ ಎಷ್ಟು ಹೋಯ್ತು? ಜಸ್ಟ್ 17-18 ವರ್ಷ ಅಷ್ಟೇ.
18 ವರ್ಷ.
18 ವರ್ಷದ ಹುಡುಗ ಆಗ್ಲೇನೆ ನಾನು ಸಮಾಜಕ್ಕೆ ಏನಾದ್ರು ಮಾಡ್ಕೊಂಡು ಯೋಚನೆ ಮಾಡ್ತಾನೆ. 20,262 ರೂಪಾಯಿ 20 ಪೈಸೆ ಸ್ಕಾಲರ್ಶಿಪ್ ಕೊಡ್ತಾರೆ 13 ಇಸ್ವಿನಲ್ಲಿ. ಬಾಬಾ ಸಾಹೇಬರು 2 ವರ್ಷ ಅಮೆರಿಕದಲ್ಲಿ ಓದ್ತಾರೆ, 1 ವರ್ಷ ಲಂಡನ್ನಲ್ಲಿ ಓದ್ತಾರೆ. ಆ 2 ವರ್ಷದಲ್ಲಿ PhD ಮಾಡ್ತಾರೆ, MA ಮಾಡ್ತಾರೆ, ಮತ್ತು 50 ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಮಾಡ್ತಾರೆ. 50 ಸರ್ಟಿಫಿಕೇಟ್ ಕೋರ್ಸ್, 27 ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಎಕನಾಮಿಕ್ಸಲ್ಲೇ ಮಾಡ್ತಾರೆ. ನಂತರ ಲಂಡನ್ಗೆ ಬರ್ತಾರೆ. ಗ್ರೇಸ್ ಇನ್ ಲಂಡನ್ನಲ್ಲಿ ಕಾನೂನು ಅಧ್ಯಯನ ಮಾಡ್ತಾರೆ. ಡಾಕ್ಟರ್ ಆಫ್ ಸೈನ್ಸ್ ಪದವಿಗೆ ಪ್ರಬಂಧ ಮಂಡಿಸ್ತಾರೆ. ನಂತರ ಜರ್ಮನಿಯ ಬಾನ್ ಯೂನಿವರ್ಸಿಟಿಗೆ ಅಡ್ಮಿಷನ್ ಆಗ್ತಾರೆ, ಸಂಸ್ಕೃತ ಕಲಿಬೇಕು ಅಂತ. ಬಟ್ ಅವ್ರು ಅಡ್ಮಿಷನ್ ಆಗಿ ಅಲ್ಲಿ ಹೋಗೋಕ್ಕಾಗೋದಿಲ್ಲ ಅವ್ರಿಗೆ. ಮತ್ತೆ 22ನೇ ಇಸ್ವಿಗೆ ಸೈಜರಾವ್ ನಮ್ಮ ಶಾಹು ಮಹಾರಾಜರ ಸಪೋರ್ಟ್ ಮೇಲೆ ಮತ್ತೆ PhD doctor of science ಪದವಿ ಮಾಡಿ ಇಡೀ ಇಂಡಿಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಾಕ್ಟರ್ ಆಫ್ ಸೈನ್ಸ್ ಪದವಿ ಪಡೆದಂಥ ಮೊದಲ ವ್ಯಕ್ತಿ ಆಗ್ತಾರೆ. ಅವರು PhD ಮಾಡೋವರೆಗೆ ಇಂಡಿಯಾದಲ್ಲಿ ಯಾವುದೇ ವ್ಯಕ್ತಿ ಫಾರಿನ್ ಯೂನಿವರ್ಸಿಟಿಲಿ PhD ಮಾಡೇ ಇರೋದಿಲ್ಲ. ಇಂಡಿಯಾಗೆ ಬರ್ತಾರೆ. ಬಂದ ಮೇಲೆ 24ನೇ ಇಸ್ವಿನಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಮಾಡ್ತಾರೆ, 1924.
ಅದೇ ವರ್ಷ ಈ ದೇಶಕ್ಕೆ ಒಂದು ಆಯೋಗ ಬರ್ತದೆ, ಹಿಲ್ಟನ್ ಯಂಗ್ ಕಮಿಷನ್ ಅಂತ ಅದರ ಹೆಸರು, ಹಿಲ್ಟನ್ ಯಂಗ್ ಆಯೋಗ ಅಂತ. ಅದರಲ್ಲಿ 11 ಜನ ಮೆಂಬರ್ಸ್ ಇರ್ತಾರೆ. ಆ 11 ಜನ ಮೆಂಬರ್ಸ್ ಕೈನಲ್ಲೂ ಕೂಡ ಒಂದು ಪುಸ್ತಕ ಇರ್ತದೆ. ಅದು ಬಾಬಾ ಸಾಹೇಬ್ರೇ ಬರೆದಿದ್ದಂಥ ಕೃತಿ, ರೂಪಾಯಿ ಸಮಸ್ಯೆ, problem of rupee. It was a gateway of Indian economics. ಭಾರತದ ಅರ್ಥವ್ಯವಸ್ಥೆಗೆ ಅದು ಗೇಟ್ ಆಗಿತ್ತು ಅಂತ ಪರ್ದಿ ಪರ್ತಿ ಅಂತಕ್ಕಂಥ ಒಬ್ಬ ಚಿಂತಕ ಬರೀತಾರೆ. ಬಾಬಾ ಸಾಹೇಬರ ಹಿಲ್ಟನ್ ಯಂಗ್ ಅವರು ಸಮನ್ ಮಾಡಿ ನಮ್ಮ ಆಯೋಗದ ಮುಂದೆ ನೀವು ಸಾಕ್ಷಿ ನುಡಿಬೇಕು ಅಂತ ಕರೀತಾರೆ. ಯಾವ ಕಾರಣಕ್ಕೆ ಅದು ಆಯೋಗ ಬಂದಿತ್ತು ಅಂದ್ರೆ, ಈ ದೇಶದಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಸ್ಥಾಪನೆ ಮಾಡಬೇಕು, ಆ ಕಾರಣಕ್ಕಾಗಿ ಅಧ್ಯಯನ ಮಾಡೋಕ್ಕೆ ಆಯೋಗ ಬಂದಿತ್ತು. ಬಾಬಾ ಸಾಹೇಬರು ಆಯೋಗದ ಮುಂದೆ ನಿಂತು ಸಾಕ್ಷ್ಯವನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ 1934ರ Reserve Bank of India Act ಜಾರಿ ಆಗ್ತದೆ. 1935 ಏಪ್ರಿಲ್ 1ನೇ ತಾರೀಕು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಉದ್ಘಾಟನೆ ಆಗ್ತದೆ. ಆ ದುರಂತ ಅಂದ್ರೆ ಬಾಬಾ ಸಾಹೇಬರ ಚಿತ್ರ ಇವತ್ತು ಕೂಡ ನೋಟ್ ಮೇಲೆ ಬಂದಿದೆ. ನೋಟ್ಗೆ ಯಾರ ಕಾರಣ? ಇಂಡಿಯಾದ Reserve Bank of India print ಆಗ್ತಾರೆ ನೋಟ್ಗೆ ಯಾರ ಕಾರಣ? ನಿಮ್ಮ ಹತ್ರ ದುಡ್ಡಿದ್ದ ಜಾಸ್ತಿ, ಬಟ್ ನೀವು ಅಂಬೇಡ್ಕರ್ ಪೂಜೆ ಮಾಡ್ತೀರಿ, ಬೇರೆ ಯಾರು ಪೂಜೆ ಮಾಡಲ್ಲ? ಹೆಚ್ಚು ದುಡ್ಡಿರ್ತಕ್ಕಂಥವ್ರು ಪೂಜೆ ಮಾಡ್ಬೇಕಾಗಿತ್ತಲ್ವಾ? ಪಾಪ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಹೇಳ್ಕೊಡ್ಬೇಕಾದ್ರೆ ನಾವು ಹೇಳ್ಕೊಡ್ಬೇಕು. It is because of Baba Saheb Ambedkar, it is the contribution of Baba Saheb Ambedkar, Reserve Bank of India is started in 1934. 1919 ಇಸ್ವಿನಲ್ಲಿ ಬಾಬಾ ಸಾಹೇಬರಿಗೆ 28 ವರ್ಷ ಹುಡುಗ ಅವರು, 28, 29, 30 ವರ್ಷ ದಾಟಿರಲ್ಲ ಅವ್ರಿಗೆ. ಆವಾಗ ಬಹಿಷ್ಕೃತ ಹಿತಕಾರಿಣಿ ಸಭಾ ಮತ್ತು ಮುಂಬೈನ ವಿಧಾನ ಪರಿಷತ್ ಇಲ್ಲ ವಿಧಾನ BHS ಬಹಿಷ್ಕೃತ ಹಿತಕಾರಿಣಿ ಸಭಾ ಪರವಾಗಿ ಒಂದು ಮನವಿಯನ್ನು ಕೊಡ್ತಾರೆ ಸೌತ್ ಬರೋ ಕಮಿಷನ್ಗೆ. ಭಾರತದ ಎಲ್ಲ ನಾಗರಿಕರಿಗೂ 21 ವರ್ಷ ಆಗಿರ್ತಕ್ಕಂಥ ಎಲ್ಲ ನಾಗರಿಕರು ಮತದಾನದ ಕೊಡಿ ಅಂತ ಕೇಳ್ತಾರೆ, ವೋಟಿಂಗ್ ಪವರ್ ಕೊಡಿ ಅಂತ. ಅಲ್ಲಿವರೆಗೆ ಇಂಡಿಯಾದಲ್ಲಿ ಇಂಡಿಯನ್ ಕೌನ್ಸಿಲ್ ಆಕ್ಟ್ 1901 ಪ್ರಕಾರ ಕೇವಲ 3 ವರ್ಗಕ್ಕೆ ಮಾತ್ರ ವೋಟ್ ಹಾಕೋಕ್ಕಿರ್ತದೆ. ಯಾರ್ಯಾರಿಗೆ? ಪ್ರೈಮರಿ ಎಜುಕೇಶನ್ ಆಗಿರಬೇಕು, ಎರಡನೇದು 150 ರೂಪಾಯಿ ಮುನ್ಸಿಪಲ್ ಟ್ಯಾಕ್ಸ್ ಕಟ್ಟಬೇಕು, ಇಲ್ಲ ಮುನ್ಸಿಪಲ್ ಏರಿಯಾನ ಹೊರತುಪಡಿಸಿ ಇತರೆ ಭಾಗಗಳಲ್ಲಿ 5 ಹಣ ಟ್ಯಾಕ್ಸ್ ಕಟ್ಟಬೇಕು. ಅಷ್ಟು ಲ್ಯಾಂಡನ್ನು ಹೊಂದಿರಬೇಕು, ಅವರು ಮಾತ್ರ ವೋಟ್ ಹಾಕುವಂತ ಹಕ್ಕಿರ್ತದೆ, ಅವರು ಮಾತ್ರ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅವಕಾಶ ಇರ್ತದೆ. 19 ಇಸ್ವಿಯಲ್ಲಿ ಬಾಬಾ ಸಾಹೇಬ್ ಫಸ್ಟ್ ಟೈಮ್ ಮನವಿ ಕೊಡ್ತಾರೆ, ಎಲ್ಲರಿಗೂ ವೋಟ್ ಹಾಕಕ್ಕೆ ಕೊಡಿ ಅಂತ. ಅದು SC STಗಳಿಗೆ ಮಾತ್ರ ಅಲ್ಲ ಕೇಳಿದ್ದು ಅವರು, ಇಂಡಿಯಾದ ಎಲ್ಲ ನಾಗರಿಕರು. ಇದು ಗಮನ ಇರಲಿ. ಮತ್ತೆ 28 ಸೈಮನ್ ಕಮಿಷನ್ ಬರ್ತದೆ. ಸೈಮನ್ ಕಮಿಷನ್ಗೆ ಒಬ್ಬ MLC ಆಗಿ, ಬಾಂಬೆ ಮುನ್ಸಿಪಲ್ ವಿಧಾನ ಪರಿಷತ್ನ MLC ಆಗಿ, ಮತ್ತೆ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಧ್ಯಕ್ಷರಾಗಿ ಎರಡೂ ರೀತಿಯಲ್ಲಿ ಮನವಿ ಕೊಡ್ತಾರೆ. ಮತ್ತೆ ನಮಗೆ ಭಾರತ ಎಲ್ಲ ನಾಗರಿಕ ವೋಟ್ ಹಾಕಕ್ಕೆ ಕೊಡಿ.
ಸೈಮನ್ ಅವರು ಅದನ್ನ ಕನ್ಸಿಡರ್ ಮಾಡೋದಿಲ್ಲ, ಬಟ್ ರಿಕಮೆಂಡ್ ಮಾಡ್ತಾರೆ ಏನಂತ, ಇಂಡಿಯಾದಲ್ಲಿ ಎಲ್ಲಿ ಈ ಥರ ದೊಡ್ಡ ಗೊಂದಲ ಇದೆ, ನಾವು ದುಂಡು ಮೇಜಿನ ಸಭೆಯ ಮೂಲಕ ಇದನ್ನ ಸಮಸ್ಯೆನ ಬಗೆಹರಿಸಬೇಕು ಅಂತ ಹೇಳಿ ದುಂಡು ಮೇಜಿನ ಸಭೆಗೆ ಆಹ್ವಾನ ಮಾಡ್ತಾರೆ. 89 ಜನ ಕಮಿಟಿ ಮೆಂಬರ್ಸ್ನ ಆಯ್ಕೆ ಮಾಡೋದ್ರಲ್ಲಿ ಬಾಬಾ ಸಾಹೇಬ್ ಕೂಡ ಒಬ್ಬರಾಗಿರ್ತಾರೆ. 89 ಜನದಲ್ಲಿ ಅತಿ ಹೆಚ್ಚು ವಿದ್ಯಾವಂತರಾಗಿದ್ದಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ನಿಮ್ಗೆ ಜ್ಞಾಪಕ ಇರಲಿ. ಅಲ್ಲಿ ಬಾಬಾ ಸಾಹೇಬರು ಎಲ್ರಿಗೂ ಅಡಲ್ಟ್ ಫ್ರಾಂಚೈಸ್ ಕೊಡಿ, ಎಲ್ಲರಿಗೂ ವಯಸ್ಕ ಮತದಾನ ಪದ್ಧತಿ ಕೊಡಿ ಅಂತ ಕೇಳಿದಾಗ ಅಲ್ಲೇ ಇದ್ದಂಥ ಇತರೆ ಕೆಲವು ಲೀಡರ್ಗಳು, ಇಲ್ಲ ಪಾಪ ಅವಿದ್ಯಾವಂತರು ಜಾಸ್ತಿ ನಮ್ಮ ಇಂಡಿಯಾದಲ್ಲಿ, ವಿದ್ಯಾವಂತರು ಕಡಿಮೆ, ಅವಿದ್ಯಾವಂತರಿಗೆ ನೀವು ಓಟ್ ಹಾಕಕ್ ಕೊಟ್ಬಿಟ್ಟು ಅವ್ರಿಗೆ ಚಲಾಯಿಸೋದು ಬರಲ್ಲ ಅಂತ ವಾದ ಮಾಡ್ತಾರೆ. ಬಟ್ ಬಾಬಾ ಸಾಹೇಬರು ಒಂದು ಮಾತನ್ನು ಹೇಳ್ತಾರೆ, ಪ್ರತಿಯೊಬ್ಬ ನಾಗರಿಕರು ಕೂಡ ವಿದ್ಯಾವಂತ ಆಗಿಲ್ಲದರು ಕೂಡ ಅವನಿಗೆ ಕಾಮನ್ ಸೆನ್ಸ್ ಇರ್ತದೆ, ಆ ಕಾರಣಕ್ಕಾಗಿ ಅವರಿಗೆ ಓಟ್ ಹಾಕಕ್ ಕೊಡಬೇಕು ನೀವು. ಜೊತೆಗೆ ರಾಜಕೀಯ ಶಿಕ್ಷಣ ಪಡಿಬೇಕಾದ್ರೆ ಅವನಿಗೆ ಓಟ್ ಹಾಕಕ್ಕೆ ಕೊಟ್ಟರೆ ಮಾತ್ರ ಅವನು ಪೊಲಿಟಿಕಲಿ ಎಜುಕೇಶನ್ ಆಗ್ತಾನೆ, ವಿದ್ಯಾವಂತನಾಗ್ತಾನೆ, ಪ್ರಜ್ಞಾವಂತನಾಗ್ತಾನೆ ಅಂತ ಹೇಳ್ತಾರೆ. ಅಂತಿಮವಾಗಿ ಆಗಸ್ಟ್ 17ನೇ ತಾರೀಕು 1932ನೇ ಇಸ್ವಿನಲ್ಲಿ ಕೋಮರ್ ತೀರ್ಪು ಬರ್ತದೆ. ನಂತರ 1935 ಗೌರ್ಮೆಂಟ್ ಆಫ್ ಇಂಡಿಯಾ ಆಕ್ಟ್ ಅಲ್ಲಿ ಬಾಬಾ ಸಾಹೇಬರು ಕೆಲಸ ಮಾಡ್ತಾರೆ. ಆ ಕಾಯ್ದೆ ಮಾಡುವಾಗಲೇ ಕೆಲಸ ಮಾಡ್ತಾರೆ. ಜಂಟಿ ಸದನ ಸಮಿತಿಯಲ್ಲಿ ಒಬ್ಬ ಸದಸ್ಯರಾಗಿ ಕೆಲಸ ಮಾಡ್ತಾರೆ. 1911ನೇ ಇಸ್ವಿಯಲ್ಲಿ ಗುರುತು ಮಾಡಿದಂಥ 429 ಜಾತಿಗಳನ್ನ ಪರಿಶಿಷ್ಟ ಜಾತಿಗಳು ಮತ್ತು ಪರಿಶಿಷ್ಟ ಪಂಗಡಗಳು ಅಂತ ಡಿವೈಡ್ ಮಾಡುವಂಥ ಕೆಲಸವನ್ನು ಅವರೇ ಮಾಡ್ತಾರೆ. ಆವಾಗ SC ST ಅಂತ ಫಸ್ಟ್ ಬಂದಿದ್ದು 1935 Government of India Act. ಅದಕ್ಕೆ ಕಾರಣ ಬಾಬಾ ಸಾಹೇಬ್. 429 ಜಾತಿಗಳನ್ನ ಕ್ಲಿಯರ್ ಕಟ್ ಆಗಿ ಇದು ಟ್ರೈಬಲ್ ನೇಚರ್ ಇದೆ, ಬುಡಕಟ್ಟು ಗುಣ ಇದೆ, ಆ ಕಾರಣಕ್ಕಾಗಿ ಈ ಜಾತಿಗಳನ್ನ ನಾವು ಬುಡಕಟ್ಟು ಜಾತಿಗಳು ಅಂತ ಕರಿಬೇಕು, ಬುಡಕಟ್ಟುಗಳು ಅಂತ ಕರಿಬೇಕು. ಇವು ಜಾತಿಯ ಗುಣ ಹೊಂದಿದೆ, ಆ ಕಾರಣಕ್ಕಾಗಿ ಇವನ್ನ ಜಾತಿಗಳು ಅಂತ ಕರಿಬೇಕು ಅಂತ ಪಟ್ಟಿ ಮಾಡ್ತಾರೆ. ಶೆಡ್ಯೂಲ್ ಮೀನ್ ಲಿಸ್ಟ್ ಅಷ್ಟೇ. ಹಾಗಾಗಿ ಈ ದೇಶದ ಎಲ್ಲ ನಾಗರಿಕರು, ದುಡ್ಡು ಖರ್ಚು ಮಾಡ್ತಕ್ಕಂಥವ್ರು ಮತ್ತೆ ಓಟ್ ಹಾಕ್ತಕ್ಕಂಥ ಎಲ್ಲ ನಾಗರಿಕರು ಕೂಡ ಬಾಬಾ ಸಾಹೇಬ್ರನ್ನ ನೆನೆಸ್ಕೋಬೇಕಾಗುತ್ತೆ. ಇದನ್ನ ನೀವು ತಿಳ್ಕೊಂಡ ಮೇಲೆ ದಯಮಾಡಿ ಇನ್ನೊಬ್ರಿಗೆ ಹೇಳ್ಬೇಕಾಗುತ್ತೆ. 46 ಅಲ್ಲಿ 42 ಇಂದ 42ನೇ ಇಸ್ವಿಯಿಂದ 46ನೇ ಇಸ್ವಿವರೆಗೆ ಬಾಬಾ ಸಾಹೇಬರು 3 ಇಲಾಖೆಗಳ ಮಂತ್ರಿಯಾಗಿರ್ತಾರೆ. ಒಂದು ನೀರಾವರಿ, ಇನ್ನೊಂದು ಇಂಧನ, ಮತ್ತೆ ಮುಂದೊಂದು ಕಾರ್ಮಿಕ ಇಲಾಖೆ. 3 ಇಲಾಖೆಗಳ ಸಚಿವರಾಗಿ ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಆ ಕೆಲಸ ಇವತ್ತು ಕೂಡ ಸರ್ಕಾರಿ ಇಲಾಖೆಯಲ್ಲಿ ಬೇಕಾದ್ರೆ ನಮ್ಗೆ ಅನುಭವಿಸ್ತಾ ಇದೆ. ಉದಾಹರಣೆಗೆ ನಾವು GPF ಮಾಡಿಸ್ತೀವಿ, KGID ಮಾಡಿಸ್ತೀವಿ, ಇನ್ಸೂರೆನ್ಸ್ ಮಾಡಿಸ್ತೀವಿ. ಇನ್ಸೂರೆನ್ಸ್ ಸಿಸ್ಟಮೇ ಇರಲಿಲ್ಲ ಇಂಡಿಯಾದಲ್ಲಿ. ಅದನ್ನು ಫಸ್ಟ್ ಇನ್ಸೂರೆನ್ಸ್ ಸಿಸ್ಟಮ್ ತಂದಿದ್ದು ಬಾಬಾ ಸಾಹೇಬ್. ಮತ್ತೆ ಮಹಿಳೆಯರಿಗೆ ಅವರಿಗೆ ಹೆರಿಗೆ ಭತ್ಯೆ ಕೊಡಬೇಕಾದ್ರೆ, ಮತ್ತೆ ಅವರು ಗಣಿಗಳಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಸಂಬಳ ಕೊಡ್ತಕ್ಕಂಥದ್ದು, ರಜೆ ಹಾಕಿದಾಗಲೂ ಕೂಡ ಸಂಬಳ ಕೊಡಬೇಕು ಅಂತ ಆರ್ಡರ್ ಮಾಡ್ತಾರೆ ಅವರು. ನಾವೇನಾಗಿದ್ದೀವಿ, ಅವ್ರನ್ನ ಕೇವಲ ಬಾಬಾ ಸಾಹೇಬರ ಒಂದು ಮೀಸಲಾತಿ ಕಾರಣಕ್ಕಾಗಿ ನಮ್ಮವ್ರಂತ ನಾವು ಅವ್ರನ್ನ ಬೋರ್ಡ್ ಹಾಕಿ ಇಟ್ಟುಬಿಟ್ಟಿದ್ದೀವಿ. ಅವ್ರನ್ನ ದಯಮಾಡಿ ನಿಮ್ಮವ್ರಂತ ನೀವು ಇಟ್ಕೊಂಡು ಅವ್ರನ್ನ ಸಾಯಿಸಬೇಡಿ.
ಅವರು ಇಂಡಿಯಾಕ್ಕೆ ಸೇರಿದವರು, ಕೇವಲ SC ST ಸೇರಿದವರಲ್ಲ, ಭಾರತೀಯರಿಗೆ ಸೇರಿದವರು. ನೀವು ಕೂಡ ಜಾತಿಗಳಾಗೆ ಸಾಯ್ಬೇಡಿ, ದಯಮಾಡಿ ಭಾರತೀಯರಾಗಿ ಬದುಕಿ. ನಿಮ್ಮ ಪರಿವರ್ತನೆ ಅಲ್ಲಿ ಬಹಳ ಮುಖ್ಯ. ನಮ್ಮಲ್ಲಿ ಇರ್ತಕ್ಕಂಥ ಬಹುದೊಡ್ಡ ರೋಗ ಯಾವುದು? ಒಂದು ಕೀಳರಿಮೆ, ಇನ್ನೊಂದು ಮೇಲರಿಮೆ. ಕೆಲವರು ನಾವು ಮೇಲು ಅಂತ ಪಾಪ ಸಫರ್ ಪಡ್ತಾ ಇರ್ತಾರೆ, ಇನ್ನು ಕೆಲವರು ಕೀಳರಿಮೆಯಿಂದ ನರಳ್ತಾ ಇರ್ತಾರೆ. ಕೀಳರಿಮೆ ಮೇಲರಿಮೆ ಬಗ್ಗೆ ಮಾತಾಡಿ ಏನಾಗ್ತದೆ ಗೊತ್ತಾ? ತುಂಬಾ ಬೆಳ್ಳಗಿದ್ರೆ ನಾನು ಸುಂದರ ಅಂತ ಅನ್ಕೋತಾರಲ್ಲ, ಅವನು ಕೂಡ ಮೇಲರಿಮೆಯಿಂದ ನರಳ್ತಾ ಇರ್ತಾನೆ. ಕರ್ಗಿರವ ಇನ್ಫೀರಿಯರ್ ಫೀಲ್ ಮಾಡ್ತಾ ಇರ್ತಾನೆ. ಸಿಕ್ಸ್ ಪ್ಯಾಕ್ ಒಂದಿರೋ ನಾನು ಇನ್ನು ಸುಪೀರಿಯರ್ ಕ್ಲೇಮ್ ಮಾಡ್ತಾನೆ, ನಾನು ತುಂಬಾ ಚೆನ್ನಾಗಿದ್ದೀನಿ ಅಂತ. ಒಣಕಲ ನಾನು ಕೀಳರಿಮೆಯಿಂದ ನರಳ್ತಾ ಇರ್ತಾನೆ. ಶ್ರೀಮಂತ ದುಡ್ಡಿರೋನು ತುಂಬಾ ಸುಪೀರಿಯಾರಿಟಿ ಕ್ಲೇಮ್ ಮಾಡ್ತಾನೆ, ಬಡವ ಅವನ ಮುಂದೆ ನಿಂತ್ಕೊತಾನೆ ಇನ್ಫೀರಿಯರ್. ನಾನು ತಹಶೀಲ್ದಾರ್, ನಾನು ಸುಪೀರಿಯಾರಿಟಿ ಕ್ಲೈಮ್ ಮಾಡ್ತೀನಿ, ನನ್ನ ಮುಂದೆ ಚೂರು ಏನು ಮಾಡ್ತೀನಿ ನಿಂತ್ಕೊತಾನೆ ಕೀಳರಿಮೆಯಿಂದ. ಪ್ರತಿಯೊಂದು ಸ್ಟೇಜಲ್ಲೂ ಕೂಡ ನೀವು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಮತ್ತು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ನ ಕಾಣ್ಬೋದು. ಅದೇ ದೊಡ್ಡ ರೋಗ ಆ್ಯಕ್ಚುಲಿ. ಆ ರೋಗವನ್ನು ಹೋಗಿಸ್ಬಿಟ್ರೆ ಭಾರತ ನಿಜವಾಗಿ ಭಾರತ ಆಗುತ್ತೆ ಅಂದರೆ ಭಾರತ ಆಗೋದೇ ಇಲ್ಲ. 46 ಇಂದ 46 ವರೆಗೆ ಬಾಬಾ ಸಾಹೇಬ್ ಮಾಡಿರ್ತಕ್ಕಂಥ ಕೆಲಸ ಇದೆಯಲ್ಲ, ಅದರ ಬಹು ದೊಡ್ಡ ಸಾಧನೆ ಏನು ಅಂದರೆ, ಇವತ್ತಿಗೂ ಕೂಡ, ಇವತ್ತು ಸಡನ್ ಆಗಿ ಕರೆಂಟ್ ಹೊಟ್ಟೋಗ್ಬಿಟ್ರೆ ಕರ್ನಾಟಕದಲ್ಲಿ ವಿದ್ಯುತ್ ಕೊರತೆ ಇದೆ, ಸೆಂಟ್ರಲ್ ಗ್ರಿಡ್ ಇಂದ ನಮಗೆ ಪವರ್ ಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀವಿ ನಾವು. ಆ ಸೆಂಟ್ರಲ್ ಗ್ರಿಡ್ ಸಿಸ್ಟಮ್ನ ಸ್ಟಾರ್ಟ್ ಮಾಡಿದ್ದು ಬಾಬಾ ಸಾಹೇಬ್. KEB ಎಷ್ಟು ಜನ ಗೊತ್ತಿದ್ದು? ನೀರಾವರಿ ಇಲಾಖೆಯಲ್ಲಿ ಸೋನಾ ಪ್ರಾಜೆಕ್ಟ್ ಆಗ್ಬೋದು, ಬಾಕ್ರಾನಂಗಲ್ ಆಗ್ಬೋದು, ಅದೆರಡನ್ನೂ ಕೂಡ ಪ್ಲಾನ್ ಮಾಡಿಸಿದ್ದು ಬಾಬಾ ಸಾಹೇಬ್. ಉದ್ಘಾಟನೆ ಆಗೋದು ಅವ್ರು ಇಲ್ಲಿ ಇರಲಿಲ್ಲ. ಹಾಗಾಗಿ ನೀರಾವರಿ ಇಲಾಖೆ, ಪವರ್ ಡಿಪಾರ್ಟ್ಮೆಂಟು ಮತ್ತು ಕಾರ್ಮಿಕ ಇಲಾಖೆಯಲ್ಲಿ ಯಾವೆಲ್ಲ ಕೆಲಸಗಳಾಗಿದ್ದಾವೆ ಅವೆಲ್ಲ 90% ಕಾಂಟ್ರಿಬ್ಯೂಷನ್ನು ಬಾಬಾ ಸಾಹೇಬ್ ಮಾಡ್ತಾರೆ. ನಂತರ 46 ಇಸ್ವಿನಲ್ಲಿ ಬಾಬಾ ಸಾಹೇಬರು ರಾಜ್ಯಾಂಗ ರಚನಾ ಸಭೆಗೆ ಚುನಾವಣೆಗೆ ಕಂಟೆಸ್ಟ್ ಮಾಡ್ತಾರೆ. ಬಾಂಬೆನಲ್ಲಿ ಅವ್ರನ್ನ ಸೋಲಿಸಲಾಗ್ತದೆ. ನಂತರ ಯಾಕೆ ಸೋಲಿಸಿದ್ರು ಏನಂತ ಈಗ ಹೇಳೋಕ್ಕಾಗಲ್ಲ ನಾನು, ಸರಿಲ್ಲ ಅದು, ಇನ್ನೊಂದು ಸಂದರ್ಭ ಬಂದಾಗ ಹೇಳ್ತೀನಿ. ನಂತರ ಬಾಬಾ ಸಾಹೇಬ್ನ ಜೋಗೇಂದ್ರನಾಥ್ ಮಂಡಲ್ ಅವರು ಪಶ್ಚಿಮ ಬಂಗಾಳದಲ್ಲಿ ಜೈಸೂರ್ ಮತ್ತು ಖುಲ್ನಾದಲ್ಲಿ ನಿಲ್ಲಿಸಿ ಗೆಲ್ಲಿಸ್ತಾರೆ. ನಾನು ಮಂಡಲ್ ಅವ್ರ ಬಗ್ಗೆ 2012ರಲ್ಲಿ ಪುಸ್ತಕ ಬರ್ತೀನಿ, ಮಹಾಪ್ರಾಣ್ ಜೋಗೇಂದ್ರನಾಥ್ ಮಂಡಲ್ ಅಂತ. ಬಹುಶಃ ಇಂಡಿಯಾದಲ್ಲಿ ಯಾವ ಭಾಷೆಯಲ್ಲೂ ಕೂಡ ಅವರ ಜೀವನ ಚರಿತ್ರೆ ಇರಲಿಲ್ಲ. ನನಗೆ ಹಠ, 6 ವರ್ಷ ಅಧ್ಯಯನ ಮಾಡಿ ಅವರ ಪುಸ್ತಕವನ್ನು ಬರೆದೆ. ಒಂದೇ ಒಂದು ರೆಸಿಗ್ನೇಷನ್ ಲೆಟರ್, ರಾಜೀನಾಮೆ ಪತ್ರ ಪಾಕಿಸ್ತಾನ್ ದಲಿತ್ ಫೋರಮ್ ಅಲ್ಲಿ ಇತ್ತು ನನಗೆ ವೆಬ್ಸೈಟಲ್ಲಿ. ಅದನ್ನು ಪ್ರಿಂಟ್ ತಗೊಂಡಾಗ ಆ ಪುಸ್ತಕ ಪರಿಪೂರ್ಣ ಆಯಿತು. ಎಷ್ಟು ಕೆಲಸವನ್ನು ಮಾಡಿದ್ದಾರೆ ಮಂಡಲ್ ಅಂತ. ಆ ಮಂಡಲ್ ಹೆಸರೇ ಗೊತ್ತಿಲ್ಲ ನಮಗೆ. ಅವ್ರು ಇಲ್ಲದೆ ಹೋಗಿದ್ದರೆ ಬಾಬಾ ಸಾಹೇಬರು ರಾಜ್ಯಾಂಗ ಸಂವಿಧಾನ ಬರೆಯೋ ಜಾಗಕ್ಕೆ ಹೋಗಕ್ಕೆ ಆಯ್ತಿರಲಿಲ್ಲ. ಆದರೆ ದೇಶ ವಿಭಜನೆ ಆದಾಗ ಅವರು ಗೆದ್ದಿದ್ದಂಥ ಜಾಗವನ್ನು ಪಾಕಿಸ್ತಾನಕ್ಕೆ ಬಿಟ್ಕೊಟ್ಬಿಡ್ತಾರೆ. ಇವ್ರ ಮೆಂಬರ್ಶಿಪ್ ಎಲ್ಲ ಹೋಗುತ್ತೆ ಈಗ? ಪಾಕಿಸ್ತಾನಕ್ಕೆ ಹೋಗುತ್ತೆ. ನನ್ನ ಜನ ಇಂಡಿಯಾದಿಂದ ನಾನೇ ಪಾಕಿಸ್ತಾನಕ್ಕೆ ಹೋಗಿ ಅಂತ ರಿಸೈನ್ ಮಾಡ್ತಾರೆ ಬಾಬಾ ಸಾಹೇಬ್. ಮತ್ತೆ ಬಾಬಾ ಸಾಹೇಬ್ರನ್ನ ರಾಜೇಂದ್ರ ಪ್ರಸಾದ್ ಅವರು, ಜವಾಹರ್ಲಾಲ್ ನೆಹರು ಅವರು, ಗಾಂಧೀಜಿ ಅವರು, ಪಟೇಲ್ ಅವರು ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ.
ಅಂಬೇಡ್ಕರ್ಗೆ ಸಂವಿಧಾನದ ಮೇಲೆ ಅದ್ಭುತವಾದಂಥ ಜ್ಞಾನ ಇದೆ, ನಾನು ಅವ್ರ ಜ್ಞಾನವನ್ನು ನಾವು ಬಳಸ್ಕೊಳ್ಳದೆ ಹೋದ್ರೆ ನಾವು ಒಳ್ಳೆ ಸಂವಿಧಾನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಅವ್ರಿಗೆ ಗೊತ್ತಾಗ್ತದೆ. ಗೊತ್ತಾದಾಗ ಪೂನಾದಲ್ಲಿ ಜಯಕರ್ ಅವರಿಂದ ರಾಜೀನಾಮೆ ಕೊಡಿಸಿ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ. ಯುನಾನಿಮಸ್ ಆಗಿ ಆಯ್ಕೆ ಮಾಡಿ ಅವ್ರನ್ನ ಲಾ ಮಿನಿಸ್ಟರ್ ಮಾಡ್ತಾರೆ, ಡ್ರಾಫ್ಟ್ ಕಮಿಟಿ ಚೇರ್ಮನ್ ಕೂಡ ಮಾಡ್ತಾರೆ. ನಂತರ ಸಂವಿಧಾನದ ರಚನೆ ಆರಂಭ ಆಗ್ತದೆ. 7 ಜನ ಕರಡು ಸಮಿತಿಯ ಮೆಂಬರ್ಸ್ ಅಲ್ಲಿ ಅವರು ಒಬ್ಬರೇ ಸೀರಿಯಸ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು, ಎಲ್ಲರೂ ಕೂಡ ಯಾರು ಇರಲಿಲ್ಲ ಅನ್ನುವಂಥ ಮಾತನ್ನು ಟಿ ಕೃಷ್ಣಮಾಚಾರ್ಯ ಅವರು ತಮ್ಮ ಭಾಷಣದಲ್ಲಿ ನವೆಂಬರ್ 4, 1949 ರಾಜ್ಯಾಂಗ ಸಭೆಯಲ್ಲಿ ಹೇಳ್ತಾರೆ. 26ನೇ ತಾರೀಕು ನವೆಂಬರ್ ತಿಂಗಳು 49ನೇ ಇಸ್ವಿಗೆ ಸಂವಿಧಾನ ಅಂಗೀಕಾರ ಆಗುತ್ತೆ. 50 ಜನವರಿ 26ಕ್ಕೆ ಸಂವಿಧಾನ ಜಾರಿಗೆ ಬರ್ತದೆ. 25ನೇ ತಾರೀಕು ಜನವರಿ 25ನೇ ತಾರೀಕಿಗೆ ಚುನಾವಣಾ ಆಯೋಗವನ್ನ ಅಧಿಕೃತವಾಗಿ ಸ್ಥಾಪನೆ ಮಾಡಲಾಗ್ತದೆ. ಅದೊಂದೇ ಕಾರಣಕ್ಕೆ ಜನವರಿ 25ನ ನಾವು ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಇದು ಬಾಬಾ ಸಾಹೇಬ್ರ ಬಗ್ಗೆ ಇರ್ತಕ್ಕಂಥ ಸಾಮಾಜಿಕ ರಾಜಕೀಯ ಹೋರಾಟ. ಕೊನೆಗೆ ಬಾಬಾ ಸಾಹೇಬರು ನಮ್ಮ ತಮ್ಮ ಹೆಸರು ವಿಜಯಕುಮಾರ್ ಅವ್ರು ಹೇಳ್ದಂಗೆ ಧರ್ಮ ಚೇಂಜ್ ಮಾಡ್ತಾರೆ, ಅದ್ರ ಬಗ್ಗೆನೂ ಕೂಡ ಈಗ ಮಾತಾಡೋದು ಬೇಡ, ಇದನ್ನು ಮಾತಾಡೋಣ. ಧರ್ಮ ಸ್ವೀಕಾರ ಮಾಡ್ತಾರೆ. ಬಹಳ ಮುಖ್ಯವಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ, ಬಾಬಾ ಸಾಹೇಬರ ಸಂವಿಧಾನದ ಪ್ರಿಯಾಂಬಲ್ ಇದೆಯಲ್ಲ, ಪೀಠಿಕೆ, ಆ ಪೀಠಿಕೆನಲ್ಲಿ ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಇಷ್ಟು ಎಲ್ರಿಗೂ ಕೊಡಬೇಕಾಗಿದೆ. SC STಗಳು ಒಬ್ಬರಿಗೆ ಅಲ್ಲ, ಎಲ್ಲರೂ ಕೊಡಬೇಕಾಗಿದೆ. ಅದು ಸಾಧ್ಯ ಆಗಬೇಕಾದ್ರೆ ಸೋದರತ್ವ ಬಹಳ ಮುಖ್ಯ ಅಂತ ಹೇಳ್ತಾರೆ, ಫ್ರೆಟರ್ನಿಟಿ. ಆ ಫ್ರೆಟರ್ನಿಟಿನೇ ನಾವು ಆಧಾರ ಇಟ್ಕೊಂಡು ಕೆಲಸ ಮಾಡಬೇಕು, ಸೋದರತ್ವ. ಆ ಸೋದರತ್ವಕ್ಕೆ ಬೇಕಾಗಿರ್ತಕ್ಕಂಥದ್ದು ಪ್ರೀತಿ ಮಾಡುವ ಗುಣ. ಆ ಪ್ರೀತಿ ಮಾಡುವ ಗುಣ ಬೆಳಿಬೇಕಾದ್ರೆ ನಾವು ಫಸ್ಟ್ ಮೈತ್ರಿ ಬೆಳೆಸಬೇಕು. ಬುದ್ಧ ಅಂಡ್ his ಧಮ್ಮದಲ್ಲಿ ಬಾಬಾ ಸಾಹೇಬ್ ಹೇಳ್ತಾರೆ, ಮೈತ್ರಿ is more important than love. ನಾವು ಸೇರಬೇಕು, ಪ್ರೀತಿ ಮಾಡಬೇಕು, ಫ್ರೆಟರ್ನಿಟಿ ತಂತಾನೆ ಬೆಳೀತದೆ. ಎಡಬಲ ಸಮಸ್ಯೆ ಕೂಡ ಇರ್ತಕ್ಕಂಥದ್ದು, ಪರಿಹಾರ ಇರ್ತಕ್ಕಂಥದ್ದು ಒಂದೇ ಮಾರ್ಗದಲ್ಲಿ. ಸರಿಯಾಗಿ ಮೈತ್ರಿ ಬೆಳೆಸಬೇಕು, ಪ್ರೀತಿ ಮಾಡಬೇಕು, ಚೆನ್ನಾಗಿರ್ಬೇಕು ಸೋದರ. ನಾನು ಬ್ರಹ್ಮಾವರ ತಹಸೀಲ್ದಾರ್ ಆದಾಗ ಒಂದು ಕಾರ್ಯಕ್ರಮದಲ್ಲಿ ಕೇಳಿದೆ, ಅಲ್ಲಪ್ಪ ನೀವು ಶೆಟ್ಟಿ ಅಂತ ಇಟ್ಕೊಂಡಿದ್ದೀರಿ ಜಾತಿಗೆ, ನೀವು ಭಟ್ ಅಂತ ಇಟ್ಕೊಂಡಿದ್ದೀರಿ, ನೀವು ಪೂಜಾರಿ ಅಂತ ಇಟ್ಕೊಂಡಿದ್ದೀರಿ, ಎಲ್ಲಿವರೆಗೆ ಜಾತಿಗಳನ್ನ ಮುಂದುವರಿಸ್ತೀರಿ ಅಂತ ಕೇಳಿದೆ. ಎಲ್ಲಿವರೆಗೆ ಮುಂದುವರಿಸ್ಬೇಕು ಅದನ್ನ? ಕೆಲವರು ಹೇಳ್ತಾರೆ ಮೀಸಲಾತಿ ಇರೋ ಜಾತಿ ಇರಬೇಕು ಅಂತಾರೆ. ನನಗೆ ಬೇಕಾಗಿಲ್ಲ ಅದು, ನಿಮಗೆ ಅರ್ಜೆಂಟಾಗಿ ಜಾತಿ ವಿನಾಶ ಮಾಡ್ಬಿಡ್ರಿ, ಮೀಸಲಾತಿ ನೀವೇ ತಗೊಳ್ಳಿ ಅಂತೀನಿ. ಅಸ್ಪೃಶ್ಯ ಆಚರಣೆ ನಿಲ್ಲಿಸಿ, ನೀವು ಜಾತಿ ಬೇಡ ನಿಲ್ಲಿಸ್ಬಿಡಿ, ಮೀಸಲಾತಿ ಬೇಕಾದವ್ರು ತಗೊಳ್ಳಿ, ನಮ್ಗೆ ಬೇಡ. ನಮಗೆ ಯಾವ್ದು ಬೇಕು? ನಮಗೆ ಲಿಬರೇಷನ್ ಬೇಕು, ವಿಮೋಚನೆ ಬೇಕು ನಮಗೆ. ಜಾತಿ ಅಂತಕ್ಕಂಥದ್ದು ಆಸ್ತಿ ಅಲ್ಲ, ಅದೊಂದು ರೋಗ. ನೀವು ಸಂಪಾದನೆ ಮಾಡಿರ್ತಕ್ಕಂಥ ಮನೆಯನ್ನ ಮಕ್ಳಿಗೆ ಬರ್ಕೊಡಿ. ನೀವು ಬರ್ಕೊಡದೆ ಸತ್ತೋಗ್ಬಿಟ್ರೆ ನೀವು ಅವರೇ ಖಾತೆ ಮಾಡ್ಸ್ಕೊತಾರೆ. ಸತ್ರೆ ನೀವು ನಿಮ್ಮ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಮಕ್ಕಳು ಖಾತೆ ಮಾಡ್ಸ್ಕೊತಾರೆ, ನಿಮ್ಮನ್ನೇ ಕೇಳಲ್ಲ, ನೀವು ಇರೋದೆಲ್ಲ ಕೇಳಕ್ಕಾಗಲ್ಲ.
ನಿಮ್ಮ ಜಮೀನು, ನೀವು ತಗೊಂಡಿರ್ತಕ್ಕಂಥ ಕಾರು, ಚಿನ್ನ, ಮನೆ ಎಲ್ಲವೂ ಕೂಡ ಆಸ್ತಿ ಆಗ್ತದೆ. ಜಾತಿ ಆಸ್ತಿ ಆಗೋದು ರೋಗ ಆಗುತ್ತೆ. ಆ ರೋಗವನ್ನು ದಯಮಾಡಿ ನಿಮ್ಮ ಮಕ್ಕಳಿಗೆ ಕೊಡಬೇಡಿ. ಇದು ನಾನು ಅಲ್ಲಿ ಹೇಳ್ಕೊಟ್ಟಂಥ ಮಾತು ಬ್ರಹ್ಮಾವರದಲ್ಲಿ. ಇಲ್ಲೂ ಕೂಡ ಅದನ್ನೇ ಹೇಳ್ತೀನಿ, ನೀವು ಎಲ್ಲ ಜಾತಿಗಳನ್ನ ದಯಮಾಡಿ ಬಿಡಕ್ಕೆ ಪ್ರಯತ್ನ ಮಾಡಿ. ನಾನಂತೂ ಬಿಟ್ಬಿಡ್ತೀನಿ. ನಾನು ಬಾಬಾ ಸಾಹೇಬರ ಆದೇಶದ ಪ್ರಕಾರ ದೀಕ್ಷಾ ಕಂಡದ್ದು, ಧಮ್ಮ ದೀಕ್ಷಾ ಕಂಡದ್ದು 93ನೇ ಇಸ್ವಿ ಏಪ್ರಿಲ್ 14ನೇ ತಾರೀಕು ವಿಧಾನಸೌಧದ ಮುಂದೆ. 31 ವರ್ಷ ಆಯಿತು ಇವತ್ತಿಗೆ. ನನ್ನ ಮಕ್ಕಳಿಗೂ ಕೂಡ ಅದೇ ಒಂದು ಸಂಸ್ಕಾರವನ್ನು ಕೊಟ್ಟಿದ್ದೀನಿ. ಅಲ್ಲಪ್ಪ, ಕಾಣದೇ ಇರೋ ದೇವರುಗಳಿಗೆ ಹೋಗಿ ತಲೆ ಕೆಡ್ಸ್ಕೊಳ್ಳೋದು ನೀವು, ನಿಮ್ಮ ಮುಂದೆ ಕಂಡಿರ್ತಕ್ಕಂಥ ದೇವರು ನಿಮ್ಮ ಮುಂದೆ ಇರ್ಬೇಕು, ಯಾಕೆ ತಲೆ ಕೆಡ್ಸ್ಕೊತೀರಿ ಬೇರೆ ಬಗ್ಗೆ? ಸಿಂಪಲ್ ಅದು. ಇಷ್ಟನ್ನ ಹೇಳ್ತಾ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ಸಂದರ್ಭಕ್ಕೆ ನಮ್ಮ ಮಕ್ಕಳಲ್ಲೂ ಕೂಡ ಪ್ರಬುದ್ಧತೆನ ಬೆಳೆಸಬೇಕಾಗ್ತದೆ. ಆ ಪ್ರಬುದ್ಧತೆ ಬೆಳೆದಾಗ ಭಾರತೀಯ ಅನ್ನುವ ಕಾನ್ಸೆಪ್ಟ್ ಅವರಲ್ಲಿ ಬರಬೇಕಾಗುತ್ತೆ. ಆ ಬಂದಾಗ ಮಾತ್ರ ನೀವು ಎಲ್ಲವನ್ನ ಗೆಲ್ಲಕ್ಕೆ ತಾಕತ್ ಬರುತ್ತೆ, ಇಲ್ಲ ಬರಲ್ಲ ನಿಮಗೆ. ನೀವು ಜಾತಿಯಾಗೇ ಉಳ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ನಿಮಗೆ ತಾಕತ್ತೇ ಇರೋದಿಲ್ಲ. ಮತ್ತೆ ಬಾಬಾ ಸಾಹೇಬ್ರ ನಿಮ್ಮ ಜಾತಿಯವ್ರಂತ ಕ್ಲೈಮ್ ಮಾಡಿ ಅವ್ರನ್ನ ಒಂದು ಬೇಲಿಲಿ ಕಟ್ಟಕ್ಕೆ ಪ್ರಯತ್ನ ಮಾಡಬೇಕು, ಖಂಡಿತವಾಗಿ ಸಾಧ್ಯವಿಲ್ಲ ಅದು. ಈಗ ಬಾಬಾ ಸಾಹೇಬ್ರನ್ನ ಥ್ರೂಔಟ್ ವರ್ಲ್ಡ್ 192 ಕಂಟ್ರಿ ಇದಾವೆ, ಅದರಲ್ಲಿ 46 ದೇಶಗಳಲ್ಲಿ ಬಾಬಾ ಸಾಹೇಬ್ರ ಜಯಂತಿನ ಮಾಡ್ತಾರೆ, ಆಯ್ತಾ? ಇಂಗ್ಲೀಷ್, ಅದು ವಿಶೇಷವಾಗಿ ಇಂಗ್ಲೀಷ್ ಬರಹಗಾರರು, ಅದು ಅಮೆರಿಕ ಆಗ್ಬೋದು, ಲಂಡನ್ ಆಗ್ಬೋದು, ಒಬ್ಬ ಪಾಕಿಸ್ತಾನದ ಬರಹಗಾರ 2018 ಒಳ್ಳೆ ಪುಸ್ತಕ ಬರೆದಿದ್ದಾನೆ, ಒಬ್ಬ ಮುಸ್ಲಿಂ ಬ್ಯೂಟಿಫುಲ್ ಪುಸ್ತಕ ಬರೆದಿದ್ದಾನೆ ಬಾಬಾ ಸಾಹೇಬ್. ಹಾಗಾಗಿ ವ್ಯಕ್ತಿಯನ್ನ ಒಂದು ಊರು, ಒಂದು ಧರ್ಮ ಅಥವಾ ಒಂದು ದೇಶಕ್ಕೆ ಕಟ್ಟಾಕ್ಬೋದು, ಅವರ ಚಿಂತನೆಗಳನ್ನ ಕಟ್ಟಾಕಕ್ಕೆ ಸಾಧ್ಯ ಇಲ್ಲ. ಹಂಗಿದ್ರೆ ಜೀಸಸ್ಸು ಅಲ್ಲಿ ಹುಟ್ಟಿ ಇಲ್ಲಿ ಬರ್ತಿರ್ಲಿಲ್ಲ, ಬುದ್ಧ ಇಲ್ಲಿ ಹುಟ್ಟಿ ಜಪಾನ್ಗೆ ಹೋಗ್ತಿರ್ಲಿಲ್ಲ. ಬೆಳಗ್ಗೆ ಒಬ್ಬರು ಡಾಕ್ಟರ್ ಸುರೇಶ್ ಕಣ್ಕಣ್ಣವರಂತ ಒಬ್ಬ ನಾಯಕ ಕಮ್ಯುನಿಟಿ ಡಾಕ್ಟರ್ ಫೋನ್ ಮಾಡಿದ್ರು, ಜಪಾನ್ಗೆ ಹೋಗಿ ಒಂದು ವಾರ ಟೂರ್ ಮಾಡ್ಕೊ ಬಂದ್ರು. ಸರ್, ನಮ್ಮ ಕಡೆ ಎಲ್ಲ ಟೆಂಪಲ್ಗಳಿದಾವಲ್ಲ ಬೆಂಗಳೂರಲ್ಲಿ, ಆ ಥರ ಜಪಾನ್ನ ಬೀದಿ ಬೀದಿಗಳಲ್ಲೂ ಬುದ್ಧ ವಿಹಾರ ಇದೆ ಅಂತ ಹೇಳ್ತಿದ್ರು. ಬುದ್ಧ ಅಂದ್ರೆ ವ್ಯಕ್ತಿ ಅಲ್ಲ, ಅದು ಅರಿವಿನ ಒಂದು ಹೆಸರು. ಅದು ಬುದ್ಧ ಅಂದ್ರೆ ಎಜುಕೇಟೆಡ್ ಅಂತ ಅರ್ಥ, ಬುದ್ಧ ಅಂದ್ರೆ ಪ್ರಜ್ಞಾವಂತ ಅಂತ ಅರ್ಥ. ನಾವೆಲ್ಲರೂ ಕೂಡ ಪ್ರಜ್ಞಾವಂತರಾಗಬೇಕು. ಪ್ರಜ್ಞಾವಂತರಾದ್ರೆ ನಮ್ಗೆ ಅನುಕೂಲ ಏನು ಅಂದ್ರೆ, ಮಾನವರ ಬಹುದೊಡ್ಡ ರೋಗಗಳು ಯಾವ್ದು ಗೊತ್ತಾ? ಹಸಿವು, ಬಾಯಾರಿಕೆ ಮತ್ತು ಭಯ. ಬಾಯಾರಿಕೆ ಕಡಿಮೆ ಆಗ್ತದೆ ನೀರು ಕುಡಿದ್ರೆ, ಊಟ ಮಾಡಿದ್ರೆ ಹಸಿವು ಕಡಿಮೆ ಆಗ್ತದೆ, ಭಯ ಕಡಿಮೆ ಆಗುತ್ತಾ? ರಾತ್ರಿ ಹೊತ್ತು ಎದುರ್ಕತ್ತೀವಿ ನಾವು, ಆಗ್ಲೊತ್ತು ರೋಡ್ ಹೋದ್ರೆ ಎಲ್ಲ ಆಕ್ಸಿಡೆಂಟ್ ಆಗುತ್ತೆ ಅಂತ ಭಯ ಪಡ್ತಿರ್ತೀವಿ ನಾವು. ಆ ಭಯವನ್ನ ನಿವಾರಣೆ ಮಾಡ್ತಕ್ಕಂಥದ್ದೇ ಬುದ್ಧನ ಧರ್ಮದ ಮಾರ್ಗ. ಆ ದಿಕ್ಕಲ್ಲಿ ನೀವೆಲ್ಲರೂ ಕೂಡ ಪ್ರಬುದ್ಧರಾಗಬೇಕು, ಮೆಚೂರ್ ಆಗಬೇಕು. ಪ್ರಬುದ್ಧ ಮನಸ್ಸುಗಳ ಸಮಾಗಮವೇ ಪ್ರಬುದ್ಧ ಸಮಾಜ. ಆ ಪ್ರಬುದ್ಧ ಸಮಾಜ ಇರ್ತಕ್ಕಂಥದ್ದೇ ಪ್ರಬುದ್ಧ ಭಾರತ. ಅಲ್ಲಿ ಜಾತಿನೂ ಇಲ್ಲ, ಧರ್ಮನೂ ಇಲ್ಲ. ಕೊನೆಯದಾಗಿ ನಾನು ಹೇಳ್ತಕ್ಕಂಥದ್ದು ಇಷ್ಟೇ ನಿಮಗೆ, ನಾವೆಲ್ಲರೂ ಕೂಡ ನಮ್ಮ ಬದುಕಿನ ಆದರ್ಶವಾಗಿ ಬಾಬಾ ಸಾಹೇಬ್ರ ತರೋಣ. ನಮ್ಮ ಬದುಕು ಯಾರಿಗೂ ಆದರ್ಶ ಆಗ್ಬೇಕಾದ ಅವಶ್ಯಕತೆ ಇಲ್ಲ, ನಮ್ಮ ಮಕ್ಕಳಿಗೆ ಆದರ್ಶ ಆಗ್ಬೇಕು. ನಮ್ಮ ಮಕ್ಕಳು ನಮ್ಮ ಅಪ್ಪ ಬದುಕಿದಂಗೆ ನಾವು ಬದುಕಬೇಕು ಅಂತ ಅನ್ನಿಸ್ಬಿಟ್ರೆ ನೀವು ಸಕ್ಸಸ್. ಏನು ಬೇಡ, ನೀವು ನಿಮ್ಮ ಒಬ್ಬ ಮಗ ನಮ್ಮ ಅಪ್ಪ ಒಳ್ಳೆ ಮನುಷ್ಯ ಅಂತ ಅಂದನಲ್ಲ, ಆ ಪ್ರಶ್ನೆ ತಲೆ ಕೆಡಿಸ್ಕೊಳ್ಳಿ, ನೀವು ಬೇರೆ ಕಡೆ ತಲೆ ಕೆಡಿಸ್ಕೊಡಿ. ನೀವು ನಾವೇನ್ ಮಾಡ್ತೀವಿ, ಮಕ್ಕಳನ್ನ ಬಿಟ್ಬಿಟ್ಟು ಹೊರಗಡೆ ಕೆಲಸ ಮಾಡ್ತಾ ಇರ್ತೀವಿ. ನಮ್ಮ ಮಗ ಏನ್ ಮಾಡ್ತಾನೆ, ನಮ್ಮನ್ನು ರಿಜೆಕ್ಟ್ ಮಾಡ್ಬಿಡ್ತಾನೆ. ದಯಮಾಡಿ ನಿಮ್ಮ ಮಕ್ಕಳಿಗೆ ನೀವು ಆದರ್ಶ ಆಗ್ಬೇಡಿ, ಬದುಕಿ. ನಿಮ್ಮ ಬದುಕಿನ ಹೆಜ್ಜೆಯ ಗುರುತುಗಳು ಇನ್ನೊಬ್ಬರಿಗೆ ಮಾದರಿ ಪಾತ್ರ ಬದುಕಿ. ಕೇವಲ ಡೆತ್ ಸರ್ಟಿಫಿಕೇಟ್ ಮಾತ್ರ ಬಿಟ್ಟು ಹೋಗ್ಬೇಡಿ. ಮರಣ ಪತ್ರ, ಸಮರ್ಪಣಾ ಪತ್ರ ಇದೆಯಲ್ಲ, ಅದನ್ನ ಮಾತ್ರ ಬಿಟ್ಟು ಹೋಗ್ಬೇಡಿ. ನಿಮ್ಮ ಹೆಜ್ಜೆಯ ಗುರುತುಗಳನ್ನು ಕೂಡ ನಿಮ್ಮ ಮಕ್ಕಳು ನೋಡೋ ಥರ ಬದುಕಿ ಅಂತ ಹೇಳ್ತಾ ಈ ದಿನ ಬಾಬಾ ಸಾಹೇಬರ ಜಯಂತಿನ ನಮ್ಮ ಸರ್ಕಾರದ ವತಿಯಿಂದ ಆಚರಣೆ ಮಾಡಿದ್ದೀವಿ. ಮನೇಲಿ ಸೆಲೆಬ್ರೇಟ್ ಮಾಡಿ, ನೀವು ಓದ್ಕೊಳ್ಳಿ, ಮತ್ತೆ ಮಕ್ಕಳಿಗೆ ಹೇಳ್ಕೊಡಿ. ಫಸ್ಟ್ ನೀವು ಆ ಕೆಲಸ ಮಾಡಿ, ಆಮೇಲೆ ನೀವು ಬೇರೆ ಕಡೆ ತಲೆ ಕೆಡಿಸ್ಕೊಬಿಡಿ. ನೀವೆಲ್ಲರೂ ಆ ಮನೆ ಕೆಲಸ ಮಾಡಿದ್ರೆ ಮನೆಯಲ್ಲಿ ಒಳಗಿರ್ತಕ್ಕಂಥ ಅಜ್ಞಾನದ ಕತ್ಲು ತಂತಾನೆ ಕರಗೋಗ್ತದೆ. ಜೈ ಭೀಮ್, ಜೈ ಭಾರತ್.